ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಸುತ್ತೂರು ಜಾತ್ರೆನಲ್ಲಿದ್ದೀನಿ. ಸುತ್ತೂರು ಜಾತ್ರೆನಲ್ಲಿ ಹಿರಿಸಾವೆ ಸಂದೀಪ್ ಸರ್ ಕೂಡ ಅವರ ಹೋರಿಗಳನ್ನ ಹಾಕಿದ್ದಾರೆ. ಬನ್ನಿ, ಎಷ್ಟ್ ಜೊತೆ ಹೋರಿಗಳನ್ನ ಹಾಕಿದ್ದಾರೆ ಮತ್ತೆ ಸುತ್ತೂರು ಜಾತ್ರೆ ಹೇಗಿದೆ ಅನ್ನುವಂತ ಡೀಟೇಲ್ಸ್ ಅನ್ನ ಕೇಳೋಣ. ಹಾಯ್ ಸರ್, ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ಹೇಗಿದೆ ಜಾತ್ರೆ?
ಜಾತ್ರೆ ಅನ್ನಕ್ಕಿಂತ ಮೇಡಮ್ ಇದು ದನಗಳ ಜಾತ್ರೆ ಅನ್ನಕ್ಕಿಂತ ಜನಗಳ ಜಾತ್ರೆ ಇದು.
ಹಾ, ಓಕೆ.
ಸೊ ಈ ಸುತ್ತಮುತ್ತಲಲ್ಲಿ ಇದೊಂದು ತುಂಬಾ ಪಾರಂಪರಿಕವಾಗಿ ಸುತ್ತೂರು ಜಾತ್ರೆ ಮಾಡ್ತಾರೆ. ಇದ್ರ ವಿಶೇಷತೆನೇ ಅದು.
ಹ್ಮ್
ಇದೊಂದು ತುಂಬಾ ಭಕ್ತಿಯಿಂದ ತುಂಬಾ ಮರ್ಯಾದೆಯಿಂದ ಇಲ್ಲಿ ಈ ಜಾತ್ರೆಗೆ ಜನ ಬರೋದು ಒಂದೇನೋ ಒಂದು ರೀತಿನೇ ಬೇರೆ ಬೇರೆ ಜಾತ್ರೆಗೆ ಯಾವ ತರ ಬೇಕಾದ್ರೂ ಅದೊಂದು ಮಜಾ ಮಾಡಕ್ಕೆ ಪ್ಲೇಸ್ ಅದು ಇದು ಒಂಥರ ಅದೊಂದು ಇದು ಇರುತ್ತೆ ಒಂಥರ.
ಹ್ಮ್ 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 ಹೌದು.
ಹೆಂಗೆ ಅಂದ್ರೆ ನಿಮ್ಗೆ ಜಾತ್ರೆ ಅನ್ಸ್ಕೊಳಕ್ಕಿಂತ ಅದೊಂದು ಸಂಭ್ರಮ ಇರುತ್ತೆ. ಇದು ಒಂದು ಭಕ್ತಿ ಪ್ರಧಾನದಿಂದ ಬರ್ತಾರೆ. ಒಂದ್ ರಥ ಎಳೆಯೋದ್ರಿಂದ ಹಿಡ್ದು ಒಂದು ಬೇರೆ ತರ ಘಟನೆಗಳು ಏನು ನಡೆಯೋದೇ ಇಲ್ಲ ಇಲ್ಲಿ.
ಹಾ, ಓಕೆ. ಹಾ, ಹ್ಮ್ ಹ್ಮ್ ಹ್ಮ್
ಲಕ್ಷಾಂತರ ಜನ ಬರ್ತಾರೆ. ನಾನು ತುಂಬಾ ಫ್ಯಾನ್ ಇದಕ್ಕೆ.
ಹಾ ಹಾ ಹಾ
ತುಂಬಾ ಖುಷಿಯಿಂದ ನನಗೆ ಇಲ್ಲಿಂದ ಏನಾರ ಆಹ್ವಾನ ಬಂದ್ರೆ ನಮ್ಗೆ ಸ್ವಾಮೀಜಿಗಳು ಒಂದ್ಸತಿ ಫೋನ್ ಮಾಡಿ, ಪ್ಲಸ್ ಇಲ್ಲಿರೋ ರಕ್ಷಿತ್ ಅಂತ ಒಬ್ರು ಇದಾರೆ, ಅವ್ರು ವೆಟರ್ನರಿ ಏನೋ ಹೆಡ್ ಆಗಿದ್ದಾರೆ.
ಹಾ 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 ಹಾ
ಅವ್ರು ನಮ್ಗೆ ಫೋನ್ ಮಾಡಿದಾಗ ನಾವು ಇದೊಂದೇ ಜೊತೆ ಅಲ್ಲ, ಎತ್ಕೊಳ್ಳೋ ಇಲ್ಲಿ ಜಾತ್ರೆಗೆ ಅಂತ ದನಗಳ ಜಾತ್ರೆಗೆ ಹಾಕ್ತಿವಿ.
ಹ್ಮ್
ಅದ್ ಬಿಟ್ಟು ಎಕ್ಸಿಬಿಷನ್ಗೆ ನಮ್ ಪುಂಗ್ನೂರಿಂದ ಹಿಡ್ದು ನಮ್ ಬಾರ್ಬರಿ ಗೋಟಿಂದ ಹಿಡ್ದು ನಮ್ದು ಏನೇನ್ ಪ್ರಾಣಿಗಳಿದಾವೆ, ಅನಿಮಲ್ ಹಸ್ಬೆಂಡ್ರಿಲಿ ಏನೇನ್ ನಮ್ ಪಾತ್ರ ವಹಿಸ್ಬೋದು ಅದೊಂದ್ ಸೇವೆ ತರ ನಾವು ಕಳ್ಸ್ಕೊಡ್ತೀವಿ ಮೇಡಮ್ ಇಲ್ಲಿಗೆ.
ಹಾ ಹಾ ಓಕೆ. ಹಾ ಓಕೆ. ಹಾ
ಸೊ ಆದ್ರಿಂದ ನಮ್ಗೆ ಇದೊಂದು ವಿಶೇಷ. ಈ ಜಾತ್ರೆ ಅಂದ್ರೆ ಸುತ್ತೂರು ಅಂದ್ರೆ ಒಂದು ವಿಶೇಷ ನಮ್ಗೆ.
ಹಾ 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 ಓಕೆ ಓಕೆ.
ಸೊ ಒಂದು ಖುಷಿ ಮೇಡಮ್ ಇಲ್ಲಿ ಬರಕ್ಕೆ, ನೋಡಕ್ಕೆ ಒಂದು ಖುಷಿ.
ಸೊ ಆಕ್ಚುಲಿ ಜನಗಳ ಜಾತ್ರೆ ಇದು, ದನಗಳ ಜಾತ್ರೆ ಅಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಸೇರುವಂತಹ ಜಾತ್ರೆ. ಎಲ್ಲಿ ನೋಡಿದ್ರು ಜನ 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 ಅಂತ ಫುಲ್ ಜನನೇ ಕಾಣಿಸ್ತಾ ಇರ್ತಾರೆ. ಸೊ ಮೊದಲನೇ ವರ್ಷ ಸರ್ ಸುತ್ತೂರ್ಗೆ ಬರ್ತಾ ಇರೋದು?
ಇಲ್ಲ ಮೇಡಮ್, ಅಲ್ಲೇ ಒಂದು 2 ಇಯರ್ಸ್ ಇಂದ ಬರ್ತಾ ಇದ್ದೀನಿ ನಾನು. ಇದು 3 ಇಯರ್ಸ್.
2 ಇಯರ್ಸ್. ಹ್ಮ್
ಸೊ ಇದು ಅಲ್ಲೇ 3ನೇ ವರ್ಷ ಬರ್ತಾ ಇರ್ತೀನಿ ಇಲ್ಲಿ.
ಹ್ಮ್
ಆಮೇಲೆ ಕಮಿಟಿನೂ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹಾ
ಸೊ ಸ್ವಾಮೀಜಿಗಳ ಇದರಿಂದ ಒಂದು ಅವರ ಆಶೀರ್ವಾದದಿಂದ ಒಂದು ಇದು ಮಾಡ್ತಾರೆ. ಆಮೇಲೆ ರೈತರಿಗೆ ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ಸೊ ಆ ರೀತಿ ಆ ನಿಟ್ಟಲ್ಲಿ ಒಂದು ಜಾತ್ರೆ ನಡೆಯೋ ಜಾಗ ಪ್ಲೇಸ್ ಒಂದು ಕಮಿಟಿಯಿಂದ ಹಿಡ್ದು ಎಲ್ಲ ಒಂದು ತುಂಬಾ ಪ್ರೋತ್ಸಾಹ ಕೊಡ್ತಾರೆ ಅಂತ ಎಲ್ಲಾರು ಉತ್ಸಾಹದಿಂದ ಬರ್ತಾರೆ ಮೇಡಮ್ ಇಲ್ಲಿ.
ಹ್ಮ್ ಹಾ ಓಕೆ ಓಕೆ. ಹಾ, ಇದು ಎಷ್ಟಲ್ಲಿನ ಹೋರಿಗಳು ಸರ್?
ಮೇಡಮ್ ಇದು ಆರಲ್ಲಿಂದ ಹೋರಿಗಳು 120 ಕೂಟ ಮಾಡಿದೀವಿ.
ಹಾ ಹಾ
ಸೊ ಅದು ಇಲ್ಲೇ ನಮ್ಮ ಮನೆ ಎತ್ತೆ, ಅದು ಹೆಚ್ಚು ಕಮ್ಮಿ ನಮ್ಮ ಸ್ನೇಹಿತರ ಹತ್ರ ಇತ್ತು.
ಓಕೆ ಓಕೆ. ಹಾ
ಸೊ ಇದು ಇದರಿಂದ ತಂದಿರೋದು ಹುಬ್ಳಿಯಿಂದ.
ಹಾ ಹಾ ಹಾ
ಆ ಒಂದು 120 ಕೂಟ ಮಾಡಿದ್ವಿ, ಇನ್ನ ಅದು ಅಡ್ಜಸ್ಟ್ ಆಗಿಲ್ಲ. ಸೊ ಇದೊಂದೇ ಜೊತೆ ಉಳ್ಕೊಂಡಿದ್ದು ಮಾತ್ರ.
ಕೆಂಗಲಲ್ಲಿ ಪ್ರೈಸ್ ಮಾಡಿದಂತ ಹೋರಿಗಳು ಯಾವ್ದು ಸರ್?
ಇವೆ ಮೇಡಮ್, ಕೆಂಗಲಲ್ಲಿ ಪ್ರೈಸ್ ಆಗಿದ್ದು
ಇದೇನಾ? ಸೊ ಕೆಂಗಲ್ ಜಾತ್ರೆನಲ್ಲಿ ಆರಲ್ಲಿನ ವಿಭಾಗದಲ್ಲಿ ಪ್ರೈಸ್ ಸೆಕೆಂಡ್ ಪ್ರೈಸ್ ಮಾಡಿದಂತಹ ಹೋರಿಗಳಿಗೂ ತುಂಬಾ ಚೆನ್ನಾಗಿದೆ.
ಸೆಕೆಂಡ್ ಪ್ರೈಸ್.
ಉದ್ದಪ್ಪನ ಹಾಗೂ ಎತ್ತರ ಕೂಡ ತುಂಬಾ ಚೆನ್ನಾಗಿದೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಬೇರೆ ನಮ್ಮ ವೀಕ್ಷಕರಿಗೆ?
ಏನಿಲ್ಲ, ಇನ್ನ ಜಾತ್ರೆಗಳು ಚೆನ್ನಾಗಿ ನಡೀತಾ ಇದೆ ಆಲ್ಮೋಸ್ಟ್.
ಹಾ,
ಎಲ್ಲ ಆಲ್ಮೋಸ್ಟ್ ಇವಾಗ ಮಧ್ಯಂತರಕ್ಕೆ ಬಂದಿದೀವಿ. ಆಲ್ಮೋಸ್ಟ್ ಎಲ್ಲಾ ಜಾತ್ರೆಗಳು ಇವಾಗ ಘಾಟಿಯಿಂದ ಹಿಡ್ದು sapalamma ಇಂದ ಹಿಡ್ದು ಬುಕ್ಕಾಯಿಂದ ಹಿಡ್ದು ಎಲ್ಲ ಮುಗಿಯಕ್ ಬಂತು. ಇನ್ನು ಮಧ್ಯಂತರದಲ್ಲಿ ಇದೀವಿ. ನೆಕ್ಸ್ಟ್ ಮುಡುಕ್ತಾರೆ ಬೇಬಿ, ಸಿಹಳ್ಳಿ, ಮಾಗಡಿ ಎಲ್ಲ ಇದೆ ಜಾತ್ರೆಗಳು.
ಹೇಳಿ. ಇನ್ನು 4-5 ಜಾತ್ರೆಗಳಿದೆ ಅನ್ಸುತ್ತೆ.
ಹೌದು, ಇನ್ನ ಸಂಭ್ರಮಾಚರಣೆ ರೈತರು ದನ ಸಾಕೋರ್ಗೆ ಅದೊಂದು ಇನ್ನ ಜಾತ್ರೆ ಅನ್ನೋದಿದ್ರೆ ಒಂದು ಸಿರಿ.
ಹಾ ಹಾ ಹಾ
ಜಾತ್ರೆ ಬರ್ತಾ ಇದೆ, ದನಗಳನ್ನ ತುಂಬಾ ಚೆನ್ನಾಗಿ ಮೇಯಿಸ್ಕೋಬೇಕು, ಕೂಟ ಮಾಡ್ಬೇಕು, 120 ಕೂಟ ಮಾಡ್ಬೇಕು ಅನ್ನೋದು.
ಹೌದೌದೌದು.
ಸೊ ಮಧ್ಯಂತರದಲ್ಲಿ ಇದೀವಿ.
ಹಾ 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 ಹಾ
ಇನ್ನ ನಮ್ಗೆ ಮಾರ್ಚ್ ಗಂಟ ಒಂದ್ ಸ್ವಲ್ಪ ಸಂಭ್ರಮ ಇದ್ದೇ ಇರ್ತದೆ.
ಸಂಭ್ರಮ ಇದೆ ಇರುತ್ತೆ.
ಇದೆಲ್ಲ ನೆಕ್ಸ್ಟ್ ಇನ್ನೊಂದ್ ಜಾತ್ರೆ ಬರುತ್ತೆ, ಇನ್ನೊಂದ್ ಜಾತ್ರೆ ಬರುತ್ತೆ, ಆ ಜಾತ್ರೆಗೆ ಹೋಗ್ಬೇಕು.
ಹಾ
ಆಮೇಲೆ ಆ ಕಮಿಟಿಗೆಲ್ಲ ದನ ಜಾತ್ರೆಗೆ ಹಾಕ್ತಿವೋ ಇಲ್ವೋ, ಆ ದನಗಳನ್ನ ನೋಡೋದೇ ಒಂದ್ ಸಿರಿ ನಮ್ಗೆ.
ಹಾ
ದನ ಸಾಕೋರ್ಗೆ ಹೋಗಿ ಅಲ್ಲಿ ಒಂದ್ ರೌಂಡ್ ಸುತ್ತ ಹಾಕೊಂಡೆ ಒಂದಿನ ಟೈಮ್ ಪಾಸ್ ಮಾಡೋದು, ಅದು ವೈಬ್ಸ್, ಅದು ಒಂಥರ positive vibes.
ಹೌದೌದೌದು, ವೈಬ್ಸೇ ಬೇರೆ ಇರುತ್ತೆ. Okay okay okay.
So ನಾವು ಸಾಕೋಣ, ಅವ್ರು ಹಂಗ್ ಸಾಕಿದ್ರು ನಾವು ಹಿಂಗ್ ಸಾಕ್ಬೇಕು, ಅದೊಂದು ಹೆಲ್ತಿ ಕಾಂಪಿಟೇಷನ್ ಇಂದ ಹೋಗಿ ಜಾತ್ರೆ ಹಿಂಗ್ ಮಾಡ್ಬೇಕು ಅಂತ ಇದ್ ಮಾಡ್ಕೊಳ್ತೀವಿ ಮೇಡಮ್.
ಓಕೆ, ತುಂಬಾ ಖುಷಿ ಅಂತ ಅನಿಸ್ತದೆ.
ಹೌದು ಮೇಡಮ್, ತುಂಬಾ ಖುಷಿ.
ನೆಕ್ಸ್ಟ್ ಸರ್ ಈಗ ಮುಡುಕುತೊರೆ ಜಾತ್ರೆಗೆ ಹಾಕ್ತೀರಾ
ಹೌದು, ಮುಡುಕ್ತೊರೆ ಜಾತ್ರೆಗೆ ಹಂಗೆ ಹೋಗುತ್ತೆ, ಅದು ವಾಡಿಕೆ.
ಇಲ್ಲಿಂದ?
ಇಲ್ಲಿಂದ ಇಲ್ಲೇ ಪಕ್ಕದಲ್ಲೇ ಅಲ್ಲ. ಸೊ ಆಮೇಲೆ ಇಲ್ಲಿ ಇವರು ನಮ್ಮ ಜಾತ್ರೆ ಇವರು JSS ಅವರೇನೆ.
ಹಾ ಹಾ
ಸೊ ಗಾಡಿ ನಾವೆಲ್ಲ ಅಲ್ಲಿ ಹಾಕಿರ್ತೀವಲ್ಲ, ಅದಕ್ಕೆ ಅವ್ರು ಹಂಗೆ ಕಳ್ಸ್ಕೊಡ್ತಾರೆ, ಅಲ್ಲಿಗೆ ಹೋಗುತ್ತೆ, ಅಲ್ಲಿಂದ ಮನೆಗೆ ಮೇಡಮ್.
ಹಾ ಹಾ ಓಕೆ ಓಕೆ ಓಕೆ. ಈಗ ನೆಕ್ಸ್ಟ್ suttur ಜಾತ್ರೆ ಮುಗಿದ ತಕ್ಷಣ ಮುಡುಕುತೊರೆ ಜಾತ್ರೆ ಶುರು ಆಗ್ತಾ ಇದೆ. ಈಗ ಮುಡುಕುತೊರೆ ಜಾತ್ರೆಗೆ ಈಗ ನೆಕ್ಸ್ಟ್ ಹೋರಿಗಳೆಲ್ಲ ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ.
ಹೌದು ಮೇಡಮ್.
ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಈ ಬಾರಿ ಎಲ್ಲಾ ಜಾತ್ರೆಗಳು ಕೂಡ ಭಾರಿ ಯಶಸ್ಸನ್ನ ಗಳಿಸಿದೆ. ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಜನರು ಸೇರಿದ್ದಾರೆ. ಎಲ್ಲಾ ಜಾತ್ರೆಗಳನ್ನ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಸೊ ಈಗ ನೆಕ್ಸ್ಟ್ ಬರುವಂತಹ ಜಾತ್ರೆಗಳು ಕೂಡ ಯಶಸ್ವಿ ಆಗುತ್ತೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಇದೆ ನಮ್ಗೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್, ಇವಾಗ ಒಬ್ಬೊಬ್ರು ಒಂದೊಂಥರ. ಇವಾಗ ಹೆಂಗಾಗಿದೆ ಅಂದ್ರೆ ಜಾತ್ರೆ ಒಬ್ರು ನೋಡ್ಕೊಂಡು ಒಬ್ರು ಇನಿಷಿಯೇಟ್ ಮಾಡೋದು, ಆಮೇಲೆ ಆ ಸೆಲ್ಫ್ ಡಿಸಿಷನ್ಸ್, ಆಮೇಲೆ ಏನಂತಾರೆ ಹೇಳ್ತಾರೆ, ಆ ಧೈರ್ಯ ಮಾಡೋದು. ಇವಾಗ ಬಿಡು ಮಾಡೋಣ ಅಂತ ಒಬ್ಬರು ಮುಂದೆ ಬಂದು ಮಾಡೋದು ಅದು ಇದೆಯಲ್ಲ, ತುಂಬಾ ದೊಡ್ಡತನ. ಇವತ್ತಿನ ಸನ್ನಿವೇಶದಲ್ಲಿ ರಿಸ್ಕ್ ಯಾಕಪ್ಪ, ಇಲ್ದಿರೋ ರಿಸ್ಕ್ ಎಲ್ಲ ಯಾಕಪ್ಪ ಅಂತ ಮನೇಲಿ ಕುತ್ಕೊಳ್ಳೋರು ಜಾಸ್ತಿ ಮಧ್ಯದಲ್ಲಿ.
ಹ್ಮ್
ಇವತ್ ನೋಡಿ ಕೆಂಗಲ್ಲು ಇವತ್ತು ಒಂದೊಂದು ಗ್ರೂಪ್ ಮಾಡ್ಕೊಂಡ್ ಮಾಡಿದ್ರು. ಸೊ ಇವಾಗ ನೆಕ್ಸ್ಟ್ ರಾಹುಲ್ ಗೌಡ್ರು ಬನ್ನೂರಲ್ಲಿ ನಾನ್ ಜಾತ್ರೆ ಮಾಡ್ತೀನಿ ಅಂತ ಇದಾರೆ. ಅದೆಲ್ಲ ತುಂಬಾ ಧೈರ್ಯ ಬೇಕು ಮೇಡಮ್ ನಮ್ಗೆ. ಇವಾಗ ಒಂದ್ ಜಾತ್ರೆ ಅಂದ್ರೆ ಮಾಡೋರ್ಗಿಂತ ಅದನ್ನ ಹಾಳ್ ಮಾಡಕ್ಕೆ ತುಂಬಾ ಜನ ಕಾಯ್ತಾ ಇರ್ತಾರೆ. ಇವಾಗ ನಮ್ಗೆ ಅನುಭವ ಆಯ್ತು, ಯಾಕಂದ್ರೆ ನಮ್ಮ ಬುಕ್ದಲ್ಲಿ ಆತರ ಎಲ್ಲ ಅನುಭವ ಆಯ್ತು. ಸೊ ನಾನೇನ್ ಹೇಳ್ತೀನಿ, ಇವಾಗ ಜಾತ್ರೆ ಯಾರ್ ಮುಂದೆ ಮಾಡಿ ಮುಂದೆ ಬಂದು ನಾನ್ ಮಾಡ್ತೀನಿ ಅನ್ನೋರ್ಗೆ ಪ್ರೋತ್ಸಾಹ ಕೊಡ್ರಿ. ಟು ಬಿ ಫ್ರಾಂಕ್, ಬಸಪ್ಪನ್ ಮುಟ್ಕೊಂಡು ಹೇಳ್ತೀನಿ, ಅವ್ರ ಅದ್ರಲ್ಲಿ ದುಡ್ಡು ಮಾಡ್ತಾರೆ ಅಂತ ಎಲ್ಲ ಕೆಲವ್ರು ಏನೇನೋ ಮಾತಾಡ್ಕೊಳ್ತಾರೆ, ಅದೇನೋ ಹೆಸರು ಬಂದ್ಬಿಡುತ್ತೆ ಅಂತ. ಒಂದ್ಸತಿ ಮುಂದೆ ಬಂದ್ ನೋಡ್ರೆ ನಿಮ್ ಕೈಲಿ ಆದ್ರೆ ಎಷ್ಟು ದುಡ್ಡು ಜೋಬಿಂದ ಕೈಯಿಂದ ತೆಗ್ದಾಕ್ತಾರೆ. ಇವಾಗ ಮೊನ್ನೆ ಇಂದ್ರೇಶ್ ಅಣ್ಣ ಫೋನ್ ಮಾಡಿದ್ರು ನನ್ಗೆ, ಎಲ್ಲ ಜಾತ್ರೆ ಮುಗಿದ್ಮೇಲೆ ಅಣ್ಣ ಒಂದ್ ಹೆಚ್ಚು ಕಮ್ಮಿ ಒಂದ್ 4-5 ಲಕ್ಷ ರೂಪಾಯಿ ತಲೆ ಮೇಲೆ ಬಂದಿದೆ ಅಣ್ಣ ಎಲ್ಲಾರ್ಗುನು, ಇವಾಗ ಹಾಕ್ಬೇಕಣ್ಣ ದುಡ್ಡು ಅಂದ್ರು.
ಹ್ಮ್
ಮಾಡ್ರಣ ಏನಾಗಲ್ಲ, ಬಸಪ್ಪನ್ ಸೇವೆ ಒಳ್ಳೇದಾಗತ್ತೆ ಅಂತ ಹೇಳ್ದೆ ನಾನು. ಅಲ್ಲ ಹೇಳಿದ್ದು, ಒಂದ್ ಜಾತ್ರೆ ಒಂದು ಮಾಡಿ ಒಂದು ಜಯಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬಾ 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 ದೊಡ್ಡ ಕೆಲ್ಸ ಅದು.
ಹೌದೌದೌದು.
ಒಂದ್ ಜಾತ್ರೆ ಮಾಡೋದು ಅಷ್ಟಿಷ್ಟು ಸುಲಭಕ್ಕೆ ಮಾತಲ್ಲ. ಇವತ್ತು ಅದನ್ನ ಮಾಡಿ ಜಯಿಸ್ಕೊಳ್ತಾರಲ್ಲ ಅವ್ರು. ಇವಾಗ ಮಾಡ್ತೀನಿ ಅಂತ ಮುಂದೆ ಬಂದವ್ರಿಗೆ ಒಂದ್ ಪ್ರೋತ್ಸಾಹ ಕೊಡ್ರಿ. ಮುಗೀತು, ಕೆಂಗಲ್ ದಬಾಯಿಸ್ಕೊಂಡ್ ಮಾಡ್ಕೊಂಡ್ ಬಂದ್ರು. ಇವತ್ತು ಜಯಶ ಇದೊಂದು ದೊಡ್ಡ ಸಂಸ್ಥೆ ಇದು suttur ಅನ್ನೋದು. ಇವತ್ತು ಸ್ವಾಮೀಜಿಗಳು ಮಾಡ್ತಾರೆ, ಅದ್ರ ಬಗ್ಗೆ ರೈತರ ಬಗ್ಗೆ ಕಾಳಜಿ. ಇವತ್ತು ನೀವು ಹೊರಗಡೆ ನೋಡ್ಬೋದು, ಯಾವ್ದೋ ಅಪ್ಪ ನೀವು ಕೃಷಿ ಮೇಳದಲ್ಲಿ ನಿಮ್ಗೆ ಅದು ರೈತರಿಗೆ ಉಪಯೋಗ ಆಗೋ ತರ ಬೆಂಗಳೂರಲ್ಲಿ ಯಾವ ತರ ನಡೆಯುತ್ತೆ GKVK ಎಲ್ಲ, ಅದಕ್ಕಿಂತ ಒಂದ್ ಮಟ್ಟ ಮೇಲೆ.
Okay
ಯಾಕಂದ್ರೆ ಜನ ಇಲ್ಲಿ ಬರೋರೆಲ್ಲ ಕಂಪ್ಲೀಟ್ ರೈತರು. ಬೆಂಗಳೂರು ಪೇಟೆಯಲ್ಲಿ ಇವತ್ತು ರೈತರು ಅನ್ನೋಕ್ಕಿಂತ ಬೆಂಗಳೂರವರು ಪ್ಲಸ್ ಸುತ್ತಮುತ್ತ ಇರೋರೆಲ್ಲ ಬರ್ತಾ ಇದ್ರು. ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರದವ್ರು ರೈತರು ಒಂದ್ 50% ಬಂದ್ರೆ ಇನ್ 50% ಬೆಂಗಳೂರು ಜನ ಬರ್ತಾರೆ. ಇಲ್ಲ ಹಂಗಲ್ಲ ಮೇಡಮ್, ಕಂಪ್ಲೀಟ್ ರೈತರು, ರೈತರಿಗೋಸ್ಕರನೇ ತುಂಬಾ ತುಂಬಾ ಭಕ್ತಿಪೂರ್ವಕವಾಗಿ ಬಂದು ಇಲ್ಲಿ ಒಂದ್ ರಥ ಎಳೆಯೋದ್ರಿಂದ ಹಿಡ್ದು ಒಂದು ಇದು ಜಾತ್ರೆಗಾಗ್ಲಿ ತುಂಬಾ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ ಅದ್ ನೋಡಕ್ಕೆ.
okay ಹಾ
ಸೊ ನೆಕ್ಸ್ಟ್ ರಾಹುಲ್ ಗೌಡ್ರವರು ಬನ್ನೂರಲ್ಲಿ ಮಾಡ್ತೀನಿ ಅಂತ ಇವಾಗ ತಾನೇ ಹೇಳಿದ್ರು. ಇವಾಗ ತಾನೇ ಏನೋ ಮಿನಿಸ್ಟರ್ ಕಡೆಯಿಂದ ಏನೋ ಸ್ಯಾಂಕ್ಷನ್ ಆಗಿದೆ, ಇದು ಇದಾಗ್ ಮಾಡಕ್ಕೆ, ಸಪ್ರೇಟ್ ಆಗಿ ಮಾಡಕ್ಕೆ. ತುಂಬಾ ಒಳ್ಳೇದಾಗ್ಲಿ, ಆಲ್ the best sir. ಒಳ್ಳೆ ಒಂದು ಹೆಜ್ಜೆ ಇದು, ಮೊದಲನೇ ಹೆಜ್ಜೆ ನಿಮ್ದು. ಯಾವುದೇ ರೀತಿ ಕೆಡಕಾಗ್ದಲೆ ಒಳ್ಳೇದಾಗ್ಲಿ. ಯಾರು ಅದನ್ನ ಕಾಲಿಳಿಯಕ್ ಹೋಗ್ಬೇಡ್ರಿ. ಅಯ್ಯಪ್ಪ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಮುಂದೆ ಬಂದಿದ್ದಾರೆ, ಮಾಡ್ಲಿ. ಅದು ಅವ್ರ ಹೆಸರು ಮಾಡ್ಕೊಳ್ತಾರೆ ಅಂದ್ರೆ ಅವ್ರ ಹೆಸರು ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು. ರೈತರಿಗೆ ಅನುಕೂಲ ಆಗೋ ತರ ಒಂದು ಹೆಜ್ಜೆ ತಗೊಳ್ತಾರಲ್ಲ, ಅದಕ್ಕೆ ಭಾರಿ ಅಭಾರಿ ಆಗಿರ್ಬೇಕು. ಅವ್ರು ಮಾಡಿದ್ರೇನು ಎಲ್ಲ ಮಾಡಿದ್ರೆ ಎಲ್ಲ ರೈತರೇ. ಅವ್ರು ಇವತ್ತು ಒಂದು ಅವ್ರದ್ದು ಬದುಕೋ ರೀತಿ ಬೇರೆ ತರ ಇದ್ರುನು ಇವತ್ತೊಂದು ಈ ವೃತ್ತಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಒಬ್ಬ ಡಾಕ್ಟರ್ ಆಗಿ ನನ್ ಫಾರ್ಮರ್ಗೆ ಒಂದು ಮುಂಚೂಣಿ ಆಗಿರ್ಬೇಕು, ನನ್ನ ಫಾರ್ಮರ್ ಜೊತೆ ಒಬ್ಬ ರೈತನ ಜೊತೆ ಇರ್ಬೇಕು ಅನ್ನೋದು ಆ ಅಪ್ಪಂದೇನೋ ಒಂದು ಇದು ವಿಷನ್. ಆ ವಿಷನ್ಗೆ ನಾವು ಸಾಥ್ ಕೊಡ್ಬೇಕು, ಜೊತೆಲಿ ಇರೋಣ. ಒಳ್ಳೇದಾಗ್ಲಿ ಸರ್. ಸೊ ಇಷ್ಟು ಹೇಳ್ತೀನಿ ಮೇಡಮ್.
ಓಕೆ ಸರ್. ಸೊ ಎಲ್ಲಾ ಜಾತ್ರೆಗಳು ಕೂಡ ಸಕ್ಸಸ್ ಆಗಿದೆ, ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಗಳಿಸಿದೆ. ಸೊ ಮುಂಬರುವಂತಹ ಎಲ್ಲಾ ಜಾತ್ರೆಗಳು ಕೂಡ ಇದೇ ರೀತಿನಲ್ಲಿ ಒಂದು ದೊಡ್ಡ ಸಕ್ಸಸ್ ಅನ್ನ ಗಳಿಸ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಸೊ ಇವತ್ತು suttur ಜಾತ್ರೆ ತುಂಬಾ ಭಾರಿ ಜನ, ಭಾರಿ ದೊಡ್ಡ ಮಟ್ಟದಲ್ಲಿ ಜನ ಸೇರಿದ್ದಾರೆ, ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಯಾಕೆ ಇನ್ನೊಂದ್ 2 ದಿನ ಇದೆ ಅಂತ ಅನ್ಸುತ್ತೆ. ಇನ್ನ ಕಮಿಟಿ ಕೂಡ ನಡೆಯುತ್ತೆ. ಕಮಿಟಿನಲ್ಲಿ ಸೆಲೆಕ್ಟ್ ಆಗಿರುವಂತಹ ರಾಸುಗಳಿಗೆ ಒಂದು ನಗದು ಬಹುಮಾನ ಕೂಡ ಇರುತ್ತೆ ಅಲ್ವಾ ಸರ್?
ಹೌದು ಹೌದು ಹೌದು, ನಗದು ಬಹುಮಾನವಾಗಿ ಅದೇ ಆಮೇಲೆ ಲೈಕ್ ಅದು ಒಂದು ಸಣ್ಣ ಪ್ರಮಾಣ, ಸಣ್ಣ ಮಟ್ಟ ಅಂದ್ರೂನು ಅದು ಸ್ವಾಮೀಜಿಗಳ ಒಂದು ಆಶೀರ್ವಾದ.
ನಗದು ಬಹುಮಾನ. ಹಾ ಹಾ
ಅವ್ರು ಏನ್ ಮಾಡ್ತಾರೆ ಅದೊಂದು ಸರ್ಟಿಫಿಕೇಟ್ ಸಾಕು. ಸುತ್ತೂರಲ್ಲಿ ಒಂದು ಮಾಡೋದಿದೆಯಲ್ಲ, ಅದು ರೈತರಿಗೆ ತುಂಬಾ ಖುಷಿ ಕೊಡುತ್ತೆ. ಅದು ಅವ್ರದ್ದು ದೊಡ್ಡ ಗುಣ ಅದು ಮಾಡೋದ್ರಿಂದ.
ಓಕೆ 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 ಸರ್, ತುಂಬಾ.
ಸೊ ಆಯ್ತು ಮೇಡಮ್.
ಸೊ ಲೈಕ್ ಇನ್ನೊಂದು ಏನು ವಿಷಯ ಅಂದ್ರೆ, ಇವತ್ತಿನ ದಿನದಲ್ಲಿ ದೊಡ್ಡ ದೊಡ್ಡ ಬೆಲೆಗೆ ದನಗಳು ಸೇಲ್ ಆಗ್ತಾ ಇದೆ. ಅದು <laughs> ಒಳ್ಳೆ ಸಂಗತಿಗಳೇ. ಗೊತ್ತಲ್ಲ ಮೇಡಮ್, ಇವಾಗ ನಿಮ್ಗೆ ಅನುಭವ ಆಗಿರ್ಬೋದು. ಇವಾಗ ನಿಮ್ಮ ಚಾನಲ್ ಅಲ್ಲಿ ಅದು ಆಗಿದೆ, ಕೆಲವು ಎಲ್ಲಾ ಚಾನಲ್ಗಳು ಬಂದಿದೆ. ಇವತ್ತೆಲ್ಲಾರು ಅದನ್ನ ಮುತುವರ್ಜಿ ವಹಿಸಿ ಮಾಡಿದೀವಿ. ಸೊ ನಮ್ನು ಕೇಳ್ತಾರೆ ಇವತ್ತಿನ ದಿನ, ಬಿಡಪ್ಪ, ಅವತ್ತಿನ ದಿನ ಸುಮ್ನೆ ಜೊತೆಲಿ ಕೂತಿರೋದಕ್ಕೂ ಎಷ್ಟೋ ಜನ ಕೇಳ್ತಾರೆ, ಆ ದೊಡ್ಡ ಬೆಲೆಗೆ ಇವತ್ತೊಂದು hallikar ಎತ್ಕೊಳ್ಳು ಸೇಲ್ ಆಗಿದೆ ಅನ್ನೋದೇ ಒಂದು ಖುಷಿಯಿಂದ ಹೇಳ್ಕೊಳ್ತಾರೆ. ಇವಾಗ ರೈತರು ಅನ್ನೋದ್ಕಿಂತ ಒಬ್ಬ ಸಾಮಾನ್ಯ ರೈತಂಗೂ ಅದು ಖುಷಿ ಪಡೋಕೆ ವಿಷಯನೇ. ಸೊ ಅದೊಂದು ಖುಷಿಯಾದ ವಿಚಾರ, ಖುಷಿ ಕೊಡ್ತಾ ಇದೆ. So in the same time, in the meanwhile, ಅದೇ ಇವಾಗ ಕೇಳ್ದಂಗೆ ನೀವು ಇನ್ the mean while ಏನಾಗ್ತಾ ಇದೆ, ದನ ಸಾಕೋರೆಲ್ಲ ತುಂಬಾ ಹಳಬ್ರೆಲ್ಲ ಒಂದು ಯುನಿಟಿ ಇತ್ತು ಮೇಡಮ್. ಆ ಯೂನಿಯನ್ ಅನ್ನೋದು ಒಂದು ಯುನಿಟಿ, ಆಮೇಲೆ ಆ ಬಾಂಡಿಂಗ್ ಯಾವ ತರ ಅಂದ್ರೆ, ನಾನು ಹೆಂಗ್ ಹೇಳಿ ನಿಮ್ಗೆ ಅಂದ್ರೆ, ಅವರು ಅವತ್ತಿನ ದಿನದಲ್ಲಿ ನಮ್ಮ ಬುಕ್ ಅಲ್ಲಿ ಒಬ್ರು ಸಿಪಾಯಿ ಗೌಡ್ರು ಅಂತ ಇದ್ರಂತೆ.
ಹಾ.
ಸೊ ಅವಾಗೆಲ್ಲ ನಿಮ್ಗೆ ಗೊತ್ತಲ್ಲ, ಬೈಕ್ ಫೆಸಿಲಿಟೀಸ್, ಈ ಕಾರ್ ಫೆಸಿಲಿಟೀಸ್ ಎಲ್ಲ ಇರ್ಲಿಲ್ಲ. ಬಸ್ ಕ್ಯಾಚ್ ಮಾಡ್ಕೊಂಡು 16 ಕಿಲೋಮೀಟರ್ ನಡ್ಕೊಂಡೋಗಿ ಒಂದೊಂದ್ ಮನೆಗೆ ಸೇರ್ಕೊಂಡಿದ್ರೆ, ಆ ದಿನ ಅಲ್ಲೇ ತಂಗಿ, ಇವತ್ತು ಅವ್ರ ಮನೇಲಿ ಎತ್ತಿದೆ ಅಂದ್ರೆ ಗೊತ್ತಿದ್ರೆ ಬರೀ ಜಸ್ಟ್ ಮೌತ್ ಟು ಮೌತ್ ಹೋಗ್ಬೇಕಾಯ್ತು. ಏನಾಯ್ತು, ಮನೇಲೆ ಉಳಿಸ್ಕೊಬಿಡೋರಂತೆ. ನೈಟ್ ಹೊತ್ತು ಅಟ್ಟದ ಮೇಲೆ ಹಾಸಿಗೆಗಳು ಹಾಕಿ ಮಲ್ಗೋ ವ್ಯವಸ್ಥೆ ಮಾಡ್ತೀರಂತೆ. ಅದ್ 20 ಜನ ಹೋಗಿದ್ರು, 30 ಜನ ಹೋಗಿದ್ರು. ಅವತ್ತಿನ ದಿನದಲ್ಲಿ ಹಂಗಿತ್ತು. ಬರೀ ಒಂದೊಂದ್ ಮರಿನೇ ಕುಯ್ಕೊಬಿಡೋರಂತೆ.
ಹ್ಮ್ ಹ್ಮ್.
ಅದೊಂಥರ ಅದ್ ಹೇಳದ್ ಚಂದ, ಒಂದೊಂದ್ ಮರಿನೇ ಕುಯ್ಸ್ಬಿಡೋರಂತೆ.
ಹೌದೌದು
ಇವತ್ತ ಯಾಕಂದ್ರೆ ಆ ಫ್ಯಾಮಿಲಿ ಅನ್ನೋದ್ಕಿಂತ ಈ ಎತ್ ಸಾಕೋರ್ಗೆ ಈ ಫ್ರೆಂಡ್ಶಿಪ್, ಅದು ಬಾಂಡಿಂಗ್ ತುಂಬಾ ಚೆನ್ನಾಗ್ ಬೆಳೆಯೋದು.
ಹೌದೌದು.
ಹೆಂಗೆ ಅಂದ್ರೆ ಅವತ್ತಿನ ದಿನದಲ್ಲಿ ಇವತ್ತು ಎತ್ತು ಒಂದು, ಇವತ್ತು ನಾನ್ ಬಂದು ನಿಮ್ಮ ಹತ್ರ ನನ್ ಜೋಬಲ್ಲಿ 1 ರೂಪಾಯಿ ಇಲ್ಲ ಅಂದ್ರೂ ಹಗ್ಗದ ಕಾಸು ಅಂತ 101 ರೂಪಾಯಿ ಕೊಟ್ಬಿಟ್ಟೆ.
ಹ್ಮ್.
ಅವ್ರ ಮನೇಲಿ 5 ಜೊತೆ ಎತ್ತಿದೆ ಅಂದ್ರೆ 5 ಜೊತೆನೂ ಎತ್ತಾಕೊಂಡೋಗಿ ನಮ್ಮಲ್ಲಿ ಗೇಮೆ ಮಾಡಿ ನಾವು ಆರಂಭ ಮಾಡಿ ನಾವು ಅದಾದ್ಮೇಲೆ ಹೊಡೆದ್ ಕಳ್ಸಿದ್ರು ಅವತ್ತಿನ ದಿನದಲ್ಲೇ ಏನು ಬರ್ತಿರ್ಲಿಲ್ಲ.
ಹಾ ಹಾ ಹಾ. ಓಕೆ ಓಕೆ ಓಕೆ.
ನನ್ನ ಸ್ನೇಹಿತ ಹಾಕೊಂಡು ಹೋಗೋನ್ ಬಿಡಯ್ಯ ಅನ್ನೋದು.
ಹಾ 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 ಹಾ.
ಆಮೇಲೆ ಬರ್ತಾ ಬರ್ತಾ ಏನಾಯ್ತು, ಇವತ್ತು ನಶಿಸೋಗಿದೆ ಅದು. ಇವಾಗ ರೈತ ಒಬ್ಬ ಕೆಲ್ಸ ಮಾಡ್ತಾನೆ, ಉಳುಮೆ ಮಾಡ್ತಾನೆ ಅಂದ್ರೆ ಮನೇಲಿ 20 ಎಕರೆ ಜಮೀನ್ ಇದ್ರು ಒಬ್ಬ JCB ಇಟ್ಕೊಂಡಿರ್ತಾನೆ, ಅದ್ರ ಜೊತೆ ಒಂದ್ ಟ್ರ್ಯಾಕ್ಟರ್ ಇಟ್ಕೊಂಡಿರ್ತಾನೆ. ಇವತ್ತಿನ ದಿನದಲ್ಲಿ ಕಡಿಮೆ ಆಗಿದ್ದಾರೆ ಯಾರೋ ಎತ್ತಲ್ಲಿ ಕೆಲಸ ಮಾಡೋರು. ಬಟ್ ಆದ್ರೆ ಇವತ್ತಿನದಲ್ಲಿ ನಡೀತಾ ಇರೋ ಮಾತುಗಳು, ಕೆಲವು ಮಾತುಗಳು ತುಂಬಾ ಅದು ಅದು ಕೇಳಕ್ಕೆ ವಿಪರ್ಯಾಸ. ಅದೇನಾಗತ್ತೆ, ಇವತ್ತು ವ್ಯಾಪಾರ ಎಲ್ಲ ಏನೂ ಇಲ್ಲ, ಡೈರೆಕ್ಟ್ ಆಗಿ ದುಡ್ಡಿಡು, ಅದ್ ರೀತಿ ನೀತಿನೇ ಚೇಂಜ್ ಆಗ್ತಾ ಇದೆ. ಇವತ್ತು ಟೇಬಲ್ ಮೇಲೆ ದುಡ್ಡು ಇಟ್ಬಿಟ್ಟು ಇವತ್ತು ತಗೊಂಡೋಗೋದು, ಜನ ಅದು ಯಾವ ತರ ತಗೊಳ್ತಾ ಇದಾರೆ ಅಂದ್ರೆ, ನನಗೆ ಬಂದಿದ್ ಪ್ರಶ್ನೆ ಎಕ್ಸ್ಟ್ರಾ ಪ್ರಶ್ನೆ ಅದು ಇವತ್ತು ಕೇಳ್ತಾ ಇರೋದು.
ಹ್ಮ್ ಹ್ಮ್.
ಎಲ್ಲ ನೀವುಗಳು ಬಂದು ಹಾಳ್ ಮಾಡ್ತಾ ಇದೀರಾ ಅನ್ನೋದು ಕೆಲವು ಮಾತುಗಳೆಲ್ಲ ಏನೇನೋ ಬರ್ತಾ ಇದೆ. ಅದಾದ್ಮೇಲೆ ಅದಾದ್ಮೇಲೆ ಬೇರೆ ಇನ್ನೇನ್ ಬರ್ತಾ ಇದೆ ಅಂದ್ರೆ ಬಾಡಿಗೆ ಶೋಕಿ ಅನ್ನೋದು ತುಂಬಾ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ ಇವತ್ತಿನ ದಿನದಲ್ಲಿ. ಓ ಅಲ್ಲ ಕಣ್ರೆ, ಇವತ್ತು ನೀವು ಬಾಡಿಗೆ ಶೋಕಿ ಬಾಡಿಗೆ ಶೋಕಿ ಅಂತ ಏನ್ ಯಾರ ಮೇಲೆ ಅವ್ರೇ ಯಾರ ಮೇಲೆ ಅವ್ರವ್ರೇ ಕೆಲವು ಮಾತಾಡ್ತಾ ಇರಲ್ಲ. ಅವತ್ತಿನ ದಿನದಲ್ಲಿ ಎತ್ತು ಮೆರ್ಸೋರ್ ಕಂಡ್ರೆ ಖುಷಿಯಿಂದ ಹಾಕಳಿಸ್ತಿದ್ರು ಇವತ್ತು ದನನ. ಇವತ್ತು ಏನೋ ಆ ಒಂದು ಕೈ ಸರಿ ಏನೋ ಒಂದ್ ಕೈ ಕಟ್ಟಿರ್ತದೆ, ಏನೋ ಒಂದ್ ಆಗಿರ್ತದೆ. ಜೋಬಲ್ ದುಡ್ಡಿಲ್ಲ ಅಂದ್ರೆ ಇಲ್ಲೋ ಇನ್ನೊಬ್ರು ಮನೆಗೆ ಹೋಗಿ ಇವತ್ತು ಅವ್ರ ಸ್ನೇಹಿತರು ಮನೇಲಿ ಅವ್ರದ್ದು ಅವ್ರ ಬಾಂಧವ್ಯ ಹಂಗಿರುತ್ತೆ, ಅವ್ರದ್ದು ಅವ್ರ ಮನೇಲಿ ಹೋಗಿ ಅವರು ಜಾತ್ರೆ ಮಾಡಿ ಆ ಎತ್ತಿಗೆ ಒಂದ್ ಭುಜದ ಮೇಲೆ ಹಾರ ಹಾಕಿ ಒಂದ್ ಕತ್ತಿಗೆ ಹಾರ ಹಾಕಿ ಇವತ್ತು ದನನ ಒಂದ್ ಮೆರ್ಸೋ ರೀತಿ ಇದೆಯಲ್ಲ, ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಅನ್ನೋದು ಅದು ಗೊತ್ತು, ಒಂದ್ ಜಾತ್ರೆ ಮಾಡ್ದವ್ರು ಗೊತ್ತು. ನಾ ಹೇಳ್ತಾ ಇರೋದು ನಿಮ್ಗೆ. ಸೊ ಇವತ್ತು ಅವ್ರ ಮನೆಯಿಂದ ಎತ್ತಾಕೋ ಬಂದು ಇವ್ರ ಮನೇಲಿ ಮೆರ್ಸಿ ತಿರ್ಗಾ ಹಾಕಿ ಕಳಿಸ್ಬಿಟ್ರೆ ಅದು ಅವಮಾನ ಅಂತ ಹೇಳ್ಬಿಟ್ಟು ಏನೇನೋ ಹಬ್ಬಿಸ್ತಿರಲ್ಲ. ನಾನ್ ಕೇಳ್ತಾ ಇರೋದು, ಇವತ್ತು ವ್ಯಾಪಾರ ಇಲ್ಲ, ಏನೂ ಇಲ್ಲ, ತಗೊಂಡೋಗಿ ಇವತ್ತು ದನ ಹೋಗಿ ದನ ಹೊಡ್ಕೊಂಡೋಗಿದ ತಕ್ಷಣ ನಮ್ಮ ಮನೇಲಿ ಲಾಕ್ ಮಾಡ್ಕೊಂಡು ನಾವು ದನ ಕೊಡಲ್ಲ ಅಂದ್ರೆ ಅದು ರೀತಿ ನೀತಿ ಸರಿ ಆಗ್ತಾ ಇಲ್ಲ. ಇವತ್ತು ಒಂದು ಹಳೆ ಟೀಮ್ ಇದೆ ಮೇಡಮ್, ನಿಮ್ಗೆ ಗೊತ್ತಿಲ್ಲ, ಒಂದು ಟೀಮ್ ಇದೆ ನಮ್ ರಾಜೇಂದ್ರ ನಗರ ರಗಣ ಪಕೋಡಪ್ಪ ಅವರು, ಅವರೆಲ್ಲ ಯಾವ್ದೇ ಜಾತ್ರೆಗೆ ಹೋದ್ರು ಒಂದಿನ ಉಳ್ಕೊಳ್ತಾರೆ ಯಾರ್ದಾರ ಗೊಂತಲ್ಲಿ. ಅವ್ರದ್ದು ಅವ್ರು ಹೋಗೋದೇ ಸರಿ, ಅವ್ರೆಲ್ಲಾರು ಒಂದ್ ಟೀಮ್ ಮಾಡ್ಕೊಂಡೆ ಎಲ್ಲಾರು ಮಾತಾಡ್ಕೊಂಡೆ ಆ ರೀತಿ ಹಳುಬ್ರು ರೀತಿ ಇನ್ನು ಹೊಸಬ್ರು ಯಾರು ಮಾಡಕ್ ಆಗಲ್ಲ. ಯಾಕೆಂದ್ರೆ ಒಬ್ರ ಮೇಲೆ ಒಬ್ರು ಜಿದ್ದಾಗಿ ಇವತ್ತು hallikar ಅಂದ್ರೆ ನಶಿಸ್ ಹೋಗ್ತಾ ಇದೆ. ಅದಾದ್ಮೇಲೆ ಇನ್ನೊಬ್ಬ ಬರ್ತದೆ ನಾನು ಜಾತ್ರೆಯಲ್ಲಿ ಅದೇನ್ ಪದಗಳು ಮಿಂಡ್ರು ಕೊಡ್ತವ್ರು, ಒಂದ್ ಜಾತ್ರೆ ಮಾಡಿ ನೋಡಲ್ಲ ನಿನ್ ಗೊತ್ತಾಗತ್ತೆ ಇವತ್ತು ಒಂದು ಜಾತ್ರೆ ಮಾಡೋದು ಎಷ್ಟು ಕಷ್ಟ ಎಷ್ಟು ನಷ್ಟ. ನೀನ್ ಬತ್ತೀಯ, ನಾಲ್ಕ್ ಜನ ಪುಂಡ್ರು ನಾಲ್ಕು ಬತ್ತೀಯ, ಹಿಂದಕ್ಕೆ ಮಾತಾಡ್ತೀಯ, ಮಿಂಡ್ರು ಕೊಡ್ತವ್ರು ಹಂಗ ಹೇಳಿದ್ರು ಹಿಂಗ್ ಹೇಳಿದ್ರು, ಅದಕ್ಕೆ ಜೈಕಾರ ಹಾಕ್ಸ್ಕೊಂಡು ನೀನು ನಾನೇ hallikar ಹುಟ್ಟಾಕಿದ್ದು. ಅಪ್ಪ ಬ್ರದರ್, ನೀನ್ hallikar ಹುಟ್ಟಾಕಿರೋ, ನಿನ್ನ ಅದೇನಾರ ಮಾತಾಡು ತಪ್ಪು ಇವತ್ತು. ಆಮೇಲೆ ಇವತ್ತಿನ ದಿನದಲ್ಲಿ ಏನಾಗುತ್ತೆ, ಯಾರ್ಯಾರ ಹೆಸರು ನನಗ್ ಬೇಕಾಗಿಲ್ಲಪ್ಪ, ಅವನೇ ನಿನ್ನ ಹೆಸರು ಎಸ್ಕೊಂಡು ನಾನೇನೋ ಇದ್ ಮಾಡ್ಕೋಬೇಕು ಅನ್ನೋದು ನನ್ಗೆ ಬೇಕಾಗಿಲ್ಲ. ಬಟ್ ನಿನ್ ಮಾತುಗಳು ಕೆಲವು ನೀನ್ ಹೇಳ್ತೀಯ, ಮೊನ್ನೆ ಬತ್ತೀಯ ಏನೋ ಕೆಂಗಲಲ್ಲಿ ಮಿಂಡ್ರು ಗುಡ್ತವ್ರು ಅಂತ ಪದ ಹೇಳ್ತೀಯ, ಆ ಪದದ ಅರ್ಥ ಏನೋ? ಯಾರ ನಿನ್ನ ಹತ್ರ ಯಾಕಪ್ಪ ಬಂದಿ, ನಿನ್ನ ಹತ್ರ ಯಾಕೋ ಆ ವಿಷಯ ಕೇಳ್ಬೇಕು? ಇವತ್ತು ಕಷ್ಟಪಟ್ಟು ಯಾರೋ ಜಾತ್ರೆ ಮಾಡ್ತಾರೆ, ಯಾರೋ ಜಾತ್ರೆ ನಡೆಸ್ತಾರೆ. ಆ ಕೊನೆ ದಿನ ನಾವುಗಳಿದ್ದೋ ಮೇಡಮ್, ಕೊನೆ ದಿನ ಕೆಂಗಲಲ್ಲಿ ಕೊನೆ ದಿನ ಅದ್ರ ಪಾಡು ಎಲ್ಲಾರು ದನಗಳು ಹಾಕೊಂಡು ಹೋದ್ಮೇಲೆ ಅವ್ರು ಸೆಟ್ಲ್ಮೆಂಟ್ಗಳು ಮಾಡ್ಕೊಂಡು ಅವ್ರ ಜೊತೆ ನಿಂತ್ಕೊಂಡು ಎಲ್ಲ ಕ್ಲೀನ್ ಮಾಡಿಸಿ ಬಿದ್ದಿರೋದು. ಇವತ್ತು ಬೇರೆಯವ್ರ ಜಮೀನು ಯಾರದೇ ಜಮೀನಾಗಿರ್ಲಿ, ಅಲ್ಲಿ ಅದು ಇದು ಖಾಲಿ ಬಾಟ್ಲುಗಳು ಅವು ಇವು ಏನೋ ನೀರ್ ಬಾಟ್ಲುಗಳಾಗ್ಲಿ ಇಲ್ಲ ಅವನ್ನೆಲ್ಲ ಒಂದು ಕ್ಲೀನ್ ಮಾಡಿಸ್ಕೊಟ್ಟಿ ಅವ್ರಿಗೆ ಆ ಜಾತ್ರೆ ಕಮಿಟಿಯವರು ಮಾಡೋ ಪಾಡ್ ಗೊತ್ತಾ? ನೀನ್ ನೋಡಿದ್ಯಾ ಆ ಪಾಡ್ ಎಷ್ಟ್ ಬೀಳ್ತಾರೆ ಅಂತ? ನೀನ್ ಜಾತ್ರೆಗೆ ಬತ್ತೀಯ, ಎಲ್ಲ ಮೂಲೆಯಲ್ಲಿ ನಿಂತ್ಕೋತ್ಯಾ, ತಗೊಳಪ್ಪ ನಿನ್ನ ಹೇಳಿಕೆಗಳು, ನಿನ್ನ ಹೇಳಿಕೆಗಳು ಏನಯ್ಯ ನಿನ್ ಕತೆ. ಆಮೇಲೆ ಹೇಳ್ತೀಯ, ದೊಡ್ಡವ್ರ ಹೆಸರು ಹೇಳ್ತೀಯ, ಬಾಸ್ ಮನೆಯಿಂದ ತಂದು ಎತ್ಕೊಳ್ಳ ತಂದು, ನಿನ್ ಗೊತ್ತೇನಾ ಅಲ್ಲಿ ಅವ್ರ ಮನೆಯಿಂದ ನೀನ್ ತಂದಿರೋದು ಯಾರ ಅಲ್ಲ, ನಿನ್ನ ಅವ್ರೇನೋ ಅವ್ರು ಇಟ್ಕೊಟ್ಟಿದಾರ, ಏನ್ ಅರ್ಥದಲ್ಲಿ ಮಾತಾಡ್ತೀಯ? ಇವತ್ತು ಬಾಸ್ಗೆ ನಿನಗೆ ಎತ್ ಮಾರುವಷ್ಟು ಅವ್ರ ಇದು ಇದ್ಯಾ? ಅವರು ಹೆಚ್ಚು ಕಮ್ಮಿ 10-12 ಲಕ್ಷ ರೂಪಾಯಿ ಹಾಲಿನ ದುಡ್ಡೇ ಸಹ ಅವರು ಡೈರಿಯಿಂದ ತಗೊಳಲ್ಲ ದುಡ್ಡನ್ನ. ಅವ್ರು ಅವ್ರ ಮನೇಲಿ ಎಂತೆಂತ ಹಸ್ಗಳು ಗೊತ್ತಿ, ಎಂತೆಂತ ಹಸ್ಗಳಿದೆ ಗೊತ್ತಾ ಮೇಡಮ್? ಅಲ್ಲಿ ಫಾರ್ಮ್ ಅಲ್ಲಿ ಆ ಒಂದೇ ಒಂದು ಲೀಟರ್ ಅಷ್ಟು ಹಾಲು ಹೊರಗಡೆ ಹೋಗಲ್ಲ.
ಓಕೆ ಓಕೆ
ಏನ್ ಆಲ್ಮೋಸ್ಟ್ ಎಲ್ಲ ದನಗಳಿಗೆ ಕುಡಿಸ್ತಾರೆ, ಅದ್ ಬಿಟ್ರೆ ಎತ್ಗಳು ಕುಡಿಸ್ತಾರೆ, ಅದ್ ಬಿಟ್ರೆ ಕುದುರೆಗಳಿಗೆ ಹೋಗುತ್ತೆ, ಅದ್ ಬಿಟ್ರೆ ಮನೆ ಬಳಕೆ ಮಾಡ್ಕೋತಾರೆ. ಅಷ್ಟ ಹಾಲ್ನ ಅವರು ಅದನ್ನ ಈ ಡೈರಿಗೆ ತಗೊಂಡೋಗಿ ಹಾಕಿ, ಅದು ಡೈರಿ ಒಂದು ಡೈರಿ ಹಗರಣದ ಬಗ್ಗೆ ಮಾತಾಡಿದ್ರು, ಅವತ್ತಿಂದಾನೇ ಬಿಟ್ಬಿಟ್ರಂತೆ. ನನಗೆ ಅಲ್ಲಿ ಯಾರೋ ತುಂಬಾ ದೊಡ್ಡ ಮಾಡ ಇವರು ಕೆಲ್ಸದವ್ರು ಹೇಳಿದ್ದು, ಸೊ ನಾವು ಹಾಲೇ ಹಾಕಲ್ಲ ಹೊರಗಡೆಗೆ ಅಂತ. ಅವ್ರ ಹೆಸರುಗಳು ಇವಾಗ ನಿನ್ಗೇನು ಒಂದ್ ಟ್ರೆಂಡಾ ಬಾಸ್ ಹೆಸರು ಹೇಳ್ಕೊಳ್ಳೋದು, ಎಲ್ಲಾರು ಬಾಸು ಹಂಗ್ ಅವ್ರ ಹೆಸರು ಎತ್ಬಿಟ್ರೆ ಅದ್ ಯಾರ್ಯಾರೋ ಹೇಳ್ಕೊಂಡ್ ತಿರ್ಗಾಡ್ತಾರೆ ಬಾಸ್ ಬಾಸ್ ಅವೆಲ್ಲ ಯಾಕೆ? ಅವ್ರ ದೊಡ್ಡವ್ರ ಹೆಸರು ನೀನ್ ಹೇಳ್ಕೊಂಡು ಅವ್ರದ್ದು ಅವ್ರ ಫಾರ್ಮ್ ಇಂದ ತಂದೆ, ಅವ್ರ ಫಾರ್ಮ್ ಇಂದ ತಂದೆ ಕೊಟ್ಟಾಗ ಬಂದಿದ್ರ ನಿನ್ಗೆ? ಅವ್ರು ಯಾವ್ದಾರ ಯಾವ್ದು ಒಂದೇ ಒಂದ್ ಎತ್ಕೊಳ್ಳೋ ಸಹ ಅವ್ರು ಮಾರೋ ಇದು ಉದ್ದೇಶ ಅಲ್ಲ. ಅವ್ರ ಮನೇಲಿ ಒಂದ್ hallikar ಹಸು ಇದೆ, ಅದನ್ನ ಚೆನ್ನಾಗ್ ಸಾಕ್ಬಿಟ್ಟು ಯಾರಿಗಾರ ಫ್ರೀಯಾಗಿ ಕೊಡ್ಬೇಕು ಸಂದೀಪ್ ಅಂತ ಆ ಮಾತು ಬರುತ್ತೆ ಅವ್ರ ಬಾಯಲ್ಲಿ. ಇವಾಗ hallikar ಹಸುಗಳು ಕರುಗಳು ಮನೇಲಿ ಕರುಗಳು ಹಾಕಿರೋದನ್ನ ಚೆನ್ನಾಗ್ ಬೆಳೆಸ್ಬಿಟ್ಟು ಯಾರ ಬಡ ರೈತನ್ ಕೊಡ್ಬೇಕು, ಈ ಸುತ್ತಮುತ್ತ ಭಾಗದವ್ರಿಗೆ ಯಾರ್ಯಾರು ಕೊಡ್ಬೇಕು, hallikar ಉಳಿಸ್ಬೇಕು ಅನ್ನೋದು ಅವರ ಬೈ ಹಾರ್ಟ್ಫುಲಿ ಹೇಳ್ತಾರೆ. ಇವ್ರು ಯಾರೋ ಅವ್ರ ಮನೇಲಿ ತಂದು ಅವ್ರೇನೋ ಕೊಟ್ರು, ಯಾಕೆ ಈ ಪದಗಳು ಇವೆಲ್ಲ ಏಂತಕ್ ಬರ್ತಾ ಇದಾವೆ? ಏನ್ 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 ಅನ್ಕೊಂಡಿದ್ಯಾ ನೀನು? ಏನ್ ಏನ್ ಬೇಕು ಅದೇ ಮಾತಾಡ್ತಾ ಇದ್ಯಾ? ಅಪ್ಪ ನೀನ್ ಆಯ್ತಪ್ಪ, ನಿನ್ ಕಡೆಯಿಂದ ನಾನೇ ಒಪ್ಕೊಬಿಡ್ತೀನಿ, ಆಯ್ತು ನಿನ್ ಕಡೆಯಿಂದ hallikar ಅನ್ನೋದು ಒಂದು ಆಯ್ತು, ಪ್ರಚಲಿತ ಬಂತು, ಒಂದ್ ಹೆಸರಾಯ್ತು, ಆಯ್ತು ಆರಾಮಲ್ಲಿ ಅದು ನಿನ್ನಿಂದಾನೇ ಆಗ್ಲಿ ಬಿಡಪ್ಪ ಒಲ್ಲೆ. ಇವತ್ತು ನಾವು ದನ ಸಾಕಿದ್ದು, ನಮ್ ತಂದೆಯವರು ಸಾಕಿದ್ದು, ನಮ್ ತಾತಿಯವರು ಸಾಕಿದ್ದು, ನಾವು ನಾಟಿ hori, ನಾಟಿ ಎತ್ತು, ನಾಟಿ ದನನೇ ಅಂತಿದ್ದು ಅನ್ಕೋ, ಆಯ್ತಾ? ಇವತ್ತು ನಾವು ಹೆಣ್ಣಸಿಗೆ ನಾಟಿ ದನ, ನಾಟಿ ಹಸನೇ ಅಂತ ಅನ್ನೋದು, ಯಾರು hallikar ಹಸ ಅಂತ ಕರೆಯಲ್ಲ, ಅರ್ಥ ಆಯ್ತಾ? ಆಯ್ತು, ನಿನ್ನ ಆ ಹೆಸರು ಮರ್ತೋಗಿದ್ರು, ಎಲ್ಲ ಮರ್ತೋಗಿದ್ರು, ಆಯ್ತು ನಿನ್ ಹೆಸರು ಕೊಟ್ಟೆ, ಅದಕ್ಕೆ ನಿನ್ನ ಹತ್ರ ನಾವು ಮಿಂಡ್ರು ಕೊಡ್ತವ್ರು ಅಂತ ಬಯಸ್ಕೋಬೇಕಾ, ಇಲ್ಲಾಂದ್ರೆ ಏನೋ ನಿನ್ ಅಂದಿದ್ ಅನ್ಸ್ಕೋಬೇಕಾ? ಅವೆಲ್ಲ ಬೇಡಮ್ಮ. ಇವಾಗ ನೋಡೋರು ನೋಡೋ ಗಂಟ ನೋಡ್ತಾ ಇದಾರೆ. ಇವಾಗ ದೊಡ್ಡ ಮಾಡ್ತಲ್ಲಿ ಈ ಬೇಬಿ ಗಿಬಿಗೆಲ್ಲ ಬಂದ್ಬಿಟ್ಟು ನೀನು ಆತರ ಅಂದಿ ಮಿಂಡ್ರು ಕೊಡ್ತವ್ರು ಅಂತ ಎಲ್ಲ ಅಂದ್ಬಿಟ್ರೆ, ಆ ಪದಗಳೆಲ್ಲ ಬಂತು ಅಂದ್ರೆ ಅಲ್ಲಿ ನಡ್ಸೋದು ದಶಂ ಪುಟ್ಟಣ್ಣಯ್ಯವರು, ಅರ್ಥ ಆಯ್ತಾ? ಆ ಪದಗಳು ಇನ್ಮೇಲೆ ಅವಾಯ್ಡ್ ಮಾಡು. ಬಾ ಜಾತ್ರೆಗೆ ಬತ್ತೀನಿ ಅಂತ ಹೇಳಿದಿ, ಬತ್ತೀಯ ಅಲ್ವಾ, ಬಾ ನೋಡು, ಎಲ್ಲಾರ್ ಜೊತೆ ಮಾತಾಡು. ನೀನು ಏನೋ ಯೂಟ್ಯೂಬ್ ಅಲ್ಲಿ ಮಾತಾಡ್ಬೇಕಾ, ಮೀಡಿಯಲ್ಲಿ ಮಾತಾಡ್ಬೇಕಾ, ಮಾತಾಡು, ಒಳ್ಳೆ ರೀತಿ ಮಾತಾಡು. ಏನು hallikar ಹೆಂಗ್ ಉಳಿಸ್ಬೇಕು, hallikar ಹೆಂಗ್ ಬೆಳೆಸ್ಬೇಕು ಅದು ಮಾತಾಡು. ಅದನ್ ಬಿಟ್ಟು ಏನೇನೋ ಮಾತಾಡೋದು. ಅದಾದ್ಮೇಲೆ ಅದ್ಯಾರೋ ಬಾಡಿಗೆ ಶೋಕಿ ಮಾಡ್ತೀನಿ ಅಂತಾರೆ, ಅದೇನೋ ಮಾತಾಡ್ತಾರೆ. ಯೋ ಅವೆಲ್ಲ ಏನು ಇರ್ದಿಲ್ಲ ಕಣೆ, ಎಲ್ಲ ನೀನು ನಿನ್ನ ಪದಗಳು, ನಿನ್ ಮನೆಯಿಂದ ಇನ್ನೊಬ್ಬ ತಗೊಂಡೋಗಿ ಎತ್ಲಾಕ್ ಮಾಡ್ಕೊಳ್ಳೋದು, ಅವ್ರ ಮನೆಯಿಂದ ಇನ್ನೊಬ್ಬ ಬಂದು ಇನ್ನೊಬ್ಬ ಎತ್ಲಾಕ್ ಮಾಡ್ಕೊಳ್ಳೋದು, ಯಾಕಪ್ಪ ಇವೆಲ್ಲ?
ಎಲ್ಲಾ ಸಂಬಂಧಗಳು ಅಳಿಸ್ಕೊತಾವೆ. ನಾವು ಸಂಬಂಧ ಉಳಿಸ್ಕೊಂಡು ಹೋಗ್ಬೇಕು, ಸಂಬಂಧಗಳು ಬೆಳೆಸ್ಕೊಂಡು ಹೋಗ್ಬೇಕು. ಅದರಿಂದ ಇವ ಯಾವ್ದೇ ಕಾರಣಕ್ಕೂ ಇಂಥ ಪದಗಳು ಬರಬಾರ್ದು. ನೀವು ಮಾತುಗಳು, ಈ ಕೆಲವು ವಿಷಯಗಳು, ಕೆಲವು ಮಾತುಗಳು ಎಲ್ಲಾ ತುಂಬಾ ಏನೋ viral ಮಾಡ್ಕೊಳ್ತೀಯ, ಏನೋ ಮಾಡಕ್ ಹೋಯ್ತೀಯ, ಅದೇನೇನ್ ಆಗ್ತಾ ಇದೆ ಕತೆಗಳು, ತುಂಬಾ ಸಂಬಂಧಗಳು ಅಳಿಸ್ಕೊತಾ ಇದಾವೆ. ಈ ವಿಷಯದಲ್ಲಿ hallikar ಒಂದು ಅನ್ನೋದು ಒಂದು ನಾವು ಒಂದು ದನ, ಒಂದು ಬಸವಣ್ಣನ ಸೇವೆ ಮಾಡ್ತಾ ಇರೋದ್ರಿಂದ ಹೊಸ ಸಂಬಂಧಗಳು ಉದ್ಭವ ಆಗ್ತಾ ಇದೆ. ಹೊಸ ಸಂಬಂಧಗಳು ಹೇಗೆಂದ್ರೆ ಅವ್ರ ಸಂಬಂಧಿಕರಿಗಿಂತ ಹೆಚ್ಚಾಗಿ ಆ ಬಾಂಧವ್ಯ ಬೆಳ್ಕೊಂಡು ಆ ತರ ಬಾಂಡಿಂಗ್ ಬೆಳ್ಕೊಂಡು ಹೋಗ್ತಾ ಇದೆ ಮೇಡಮ್. ಇದ್ರಲ್ಲಿ ಈ hallikar ಒಂದು ಏನ್ ಗ್ರೂಪ್ ಇವತ್ತು ಏನು hallikar ಎತ್ಕೊಳ್ಳ ಯಾರ್ಯಾರು ಮೆರೆಸ್ತಾರೆ, ತುಂಬಾ ತುಂಬಾ ಶೋಕಿ ಮಾಡ್ತಾರೆ, ಅವ್ರುಗಳು ಒಂದು ಸಂಬಂಧಕ್ಕಿಂತ ಹೆಚ್ಚಾಗಿ ಬೆಲೆ ಕೊಡ್ತಾರೆ.
ಹ್ಮ್ ಹ್ಮ್
ಈ ಫ್ರೆಂಡ್ಸು ಬೇರೆ ಇವಾಗ ಒಂದು ಒಂದು ಪಂಗಡ ಇದೆ, ಅದು ಅವ್ನ್ ವ್ಯವಹಾರ ಮಾಡೋರೇ ಒಂದ್ ಫ್ರೆಂಡ್ಸು, ಈ ದನ ಸಾಕೋರ್ನೇ ಒಂದ್ ಫ್ರೆಂಡ್ಸು ಅಂತ. ಆಮೇಲೆ ನೀವ್ ಯಾವ್ದೇ ಒಂದ್ ಫಂಕ್ಷನ್ಗೆ ಹೋದ್ರು ಒಂದು ಮೊದಲನೇ ಆದ್ಯತೆ ಕೊಡ್ತಾರೆ.
ಹೌದು.
ಇವಾಗ ದನ ಸಾಕೋರ್ನ ಕಂಡ್ರೆ ಅದನ್ನ ಬಿಡಪ್ಪ ಎತ್ನ ಇವ್ರು ಮೆರೆಸ್ತಾರೆ, ಎತ್ನ ಚೆನ್ನಾಗ್ ಸಾಕ್ತಾರೆ ಅನ್ನೋದು ಇರುತ್ತಲ್ಲ ಮೈಂಡಲ್ಲಿ, ಅದಕ್ಕೆ ಒಂದು ಸ್ಪೆಷಲ್ ಗೆಸ್ಟ್ ಅಪಿಯರೆನ್ಸ್ ಇರುತ್ತೆ, ಸ್ಪೆಷಲ್ ಅಪಿಯರೆನ್ಸ್. ಆ ತರ ಬಾಂಡಿಂಗ್ ಬೆಳ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನಿಮ್ಗಳ ಮಾತುಗಳಿಂದ ಕೆಲವು ಇವತ್ತು ಆಗ್ತಾರೋ ಕೆಲವು ವಿಷಯಗಳಿಂದ ಏನೇನ್ ಆಗ್ತಾ ಇದೆ, ನಾ ಎತ್ ಲಾಕ್ ಮಾಡ್ಕೊಂಡೆ ಎತ್ ಬಿಡಲ್ಲ, ಅವೆಲ್ಲ ಬೇಡ್ರಪ್ಪ. ಇವತ್ತು ನಿನ್ ಮನೆಯಿಂದ ಇನ್ನೊಂದ್ ಮನೆಗ್ ಹೋಯ್ತು, ಇವತ್ತು ಏನೋ ಒಂದ್ ಜಾತ್ರೆ ಮಾಡಕ್ಕೆ ಅಂದ್ರೆ ನಿನ್ ಮನೇಲಿರೋ ಬಸವಣ್ಣ ಇನ್ನೊಬ್ರು ಮನೆಗ್ ಹೋಗಿ ಮೆರಿತಾ ಇದೆ, ಮೆರ್ಸಿದ್ರು, ತಿರ್ಗಾ ತಂದ್ಬಿಟ್ರು, ತಪ್ಪೇನ್ ಆಗಲ್ಲ ಅವೆಲ್ಲ, ಆಯ್ತಾ? ಅವೆಲ್ಲ ಏನೋ ಏನೇನೋ ಅದಕ್ಕೆ ಪಂಗಡಗಳು ಕಟ್ಟಿ, ಏನೇನೋ ಪದಗಳು ಕಟ್ಟಿ, ನಾನು ಏನೋ ಬಾಡಿಗೆ ಶೋಕಿ, ಅವೆಲ್ಲ ಕೆಲವೆಲ್ಲ ಪದಗಳು ಬಿಟ್ಬಿಡ್ಬೇಕು. ಕೆಲವು ಪದಗಳು ಎಲ್ಲ ಇವೆಲ್ಲ ನಿನ್ನಿಂದನೇ ಉದ್ಭವ ಆಗ್ತಾ ಇರೋದು, ಆಯ್ತಾ? ಅದಾದ್ಮೇಲೆ ನೀನು ಕೆಲವು ಮಾತುಗಳು ಇವೆಲ್ಲ ವಾರ್ನಿಂಗ್ ಅನ್ಕೋಬಿಡು, ತೀರಾ ತಪ್ಪಾಗಿ ನಡೀತಾ ಇದೆ, ಆದಷ್ಟು ಇದನ್ನೆಲ್ಲ ಕಮ್ಮಿ ಮಾಡು ದಯವಿಟ್ಟು.
Thank you sir, thank you so much.
<laughs>
ತುಂಬಾ ಚೆನ್ನಾಗಿ ವೀಕ್ಷಕರಿಗೆ ತಿಳಿಸಿದ್ರಿ. suttur ಜಾತ್ರೆ ಬಾರಿ ದೊಡ್ಡ ಮಟ್ಟದಲ್ಲಿ ಜನಗಳು ಸೇರುವಂತಹ ಜಾತ್ರೆ, ತುಂಬಾ ಚೆನ್ನಾಗಿ ಸೇರಿದೆ, ದನಗಳು ಕೂಡ ಚೆನ್ನಾಗಿ ಸೇರಿದೆ. ಸೆಲೆಕ್ಷನ್ ದನಗಳು ಮಾತ್ರನೇ ಬರುತ್ತೆ ಇಲ್ಲಿ, ಬೇರೆ ದನಗಳೆಲ್ಲ ಕಡಿಮೆ ಬರುತ್ತೆ. ಅದು ಅಲ್ಲದೆ hallikarನಲ್ಲಿ ನಡೀತಾ ಇರುವಂತಹ ಕೆಲವೊಂದು ಸಂಗತಿಗಳ ಬಗ್ಗೆ ಕೂಡ ಸರ್ ಸಾಕಷ್ಟು ಮಾಹಿತಿಯನ್ನ ಶೇರ್ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ತಪ್ಪುಗಳು ಆಗದೆ ಇರುವ ಹಾಗೆ ಎಚ್ಚರ ವಹಿಸಿ. ಯಾಕೆಂತಂದ್ರೆ ಎಲ್ಲಾ ರೈತ ಬಾಂಧವರು ಒಂದೇ, ಇದೆಲ್ಲ ಒಂದೇ ಕುಟುಂಬ ಇದ್ದ ಹಾಗೆ. ಸೊ ಈ ಕುಟುಂಬ ಏನಂತಂದ್ರೆ ಒಂದ್ ಒಟ್ಟಾಗಿ ಜೊತೆ ಜೊತೆಯಾಗಿ ಹೋದಾಗ ಮಾತ್ರ ಒಂದು ಕುಟುಂಬ ಬೆಳೆದಿಕ್ ಸಾಧ್ಯ, ಈ ಫೀಲ್ಡ್ ಬೆಳೆದಿಕ್ ಸಾಧ್ಯ. ಸೊ ಹಾಗಾಗಿ ಈ ರೀತಿಯಾದಂತಹ ಅವ್ಯಾಚ್ಯ ಪದಗಳನ್ನ ಆದಷ್ಟು ಕಡಿಮೆ ಮಾಡಿ, ಮತ್ತೆ ಇಲ್ಲೇನು ನಡೀತಾ ಇದೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಏನ್ ಇಲ್ಲಿ ನಡೀತಾ ಇರುವಂತಹ ಕೆಲವೊಂದು ತಪ್ಪುಗಳಾಗಿರ್ಬೋದು, ಸೊ ಇದನ್ನೆಲ್ಲ ಸರಿದೂಗಿಸ್ಕೊಂಡು ಮುಂದಿನ ದಿನಗಳಲ್ಲಿ ಆದಷ್ಟು hallikarನ ಬೆಳೆಸೋದ್ರ ಒಂದ್ರ ಜೊತೆ hallikarನ ಬೆಳೆಸೋದ್ರು ಮಾತ್ರ ನಾವು ಯೋಚನೆ ಮಾಡೋಣ ಅಂತ ಹೇಳೋದಕ್ಕೆ ನಾನು ಕೂಡ ಇಷ್ಟಪಡ್ತೀನಿ.
ಮೇಡಮ್, ಇದು ಇನ್ನೊಂದು ಮಧ್ಯದಲ್ಲಿ ಇಂಟರ್ಪ್ರೇಟ್ ಮಾಡ್ತೀನಿ.
ಹಾ
ಸೊ ಈ ಸಂಬಂಧ ಬೆಳೆಸೋದ್ ನೋಡಿ ಮೇಡಮ್, ಹೆಂಗ್ ಹೇಳ್ತೀನಿ. ಇವಾಗ ನಾವು ಹಿರಿಸವಿಲ್ ಇರೋದು, ಇಲ್ಲಿ suttur ಶಾಮಿಯಾನ ಹಾಕೋದ್ರಿಂದ ಹಿಡ್ದೆ, ನನಗ ಒಂದು ಗೊಂತ್ ನೆಡೋದ್ರಿಂದ ಹಿಡ್ದೆ, ನಮ್ಮ ಹುಡುಗ ಇಲ್ಲಿ ರಾಹುಲ್ ಅಂತ ಇದ್ದಾನೆ, ಈ ಒಂದು ಜಾಸ್ತಿ ಪರವಾಗಿಲ್ಲ, ಇದು ಒಂದು ಬಾಂಡಿಂಗ್ ಅನ್ನೋದು, ಫ್ರೆಂಡ್ಶಿಪ್ ಅನ್ನೋದು.
ಹಾ ಹಾ
ಇದು ರವಿ ಅಣ್ಣ ಅವ್ರು ಇದಾರೆ ನೋಡಿ, ಅವರ ಒಂದ್ ಮಾತು ಹೇಳಿದ್ಕೆ ಶಾಮಿಯಾನ ಹೊಡ್ಸಿ ಇದು ಒಂದು ಬಾಂಡಿಂಗ್ ಮೇಡಮ್.
ಹಾ ಹಾ ಹಾ
ಇದು ಒಂದು ಫ್ರೆಂಡ್ಶಿಪ್ ಬೆಳೆಯೋದು, ಪ್ಲಸ್ ಒಂದು ಸಂಬಂಧ ಬೆಳೆಸ್ಕೊಳ್ಳೋದು.
ಓಕೆ.
ಇದು ಒಳ್ಳೆ, ಇದು ಹೊಸ, ನಾವು ಬಸಪಾಸ್ ಆಗ್ತೀವಿ ಅಂತ ನಮ್ಮ ಹತ್ರ ಏನೋ ದುಡ್ಡಿದೆ ಕಾಸಿದೆ ಅಂತ ಅಲ್ಲ ಮೇಡಮ್.
ಹೌದು.
ಅವರು ಆ ಪ್ರೀತಿಗೆ ಬೆಲೆ ಕೊಟ್ಟಿ ಇವತ್ತು ಬಂದು ಇಲ್ಲಿ ನಿಂತ್ಕೊಂಡು ನಮ್ ಜೊತೆ ನಿಂತ್ಕೊಂಡು ಇವತ್ತು ಒಂದ್ ಬಸವಣ್ಣನ್ ಮೆರೆಸ್ಬೇಕು ಅಂದ್ರೆ ಎಲ್ಲ ಈ ಬಸವಣ್ಣನ ಆಗ್ತಾ ಇರೋದು.
ಹಾ ಹಾ
ಬಟ್ ಆದ್ರೆ ಇದನ್ನ ಬೇರೆ ರೀತಿ ಬಿಂಬಿಸ್ಕೊಂಡು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಕೆಲವು ಪದಗಳು ತುಂಬಾ ತಪ್ಪಾಗ್ತಾ ಇದಾವೆ.
ಹಾ ಹಾ
ಬೇಡಪ್ಪ ಇವೆಲ್ಲ. ತೀರಾ ಹಳುಬ್ರೆಲ್ಲ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದಾರೆ, ನಾವು ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ.
ಹ್ಮ್
ಹಳುಬ್ರು ತಲೆ ತಗ್ಸೋ ತರ ಇವತ್ತು ಹೇಳ್ತಲ್ಲ, ಇವಾಗ ಮುಂಚೆ ಎಲ್ಲ ದನನ ಚೆನ್ನಾಗಿ ಕೆಲ್ಸ ಮಾಡಿ ಜಾತ್ರೆ ಹತ್ರ ಬಂದಾಗ ಮೆರ್ಸಕ್ ಹೋಗ್ತಿದ್ರು.
ಹಾ
ಇವತ್ತು ವರ್ಷ ವರ್ಷ 9 ಕಾಲಕ್ಕೂ ಹುಲ್ಲಾಕಿ ತಿಂಡಿ ಕೊಟ್ಟಿ ದನ ನೋಡ್ಕೊಳ್ತಾ ಇದಾರೆ.
ಓಕೆ. ಹಾ
ಯಾರು ಕೆಲಸ ಮಾಡಕ್ ಹೋಗ್ತಾ ಇಲ್ಲ, ಕಮ್ಮಿಯಲ್ಲಿ ಕಮ್ಮಿ ಶೋಕಿ ಎತ್ಕೊಳ್ಳಲ್ಲಿ.
ಹೌದೌದು ಹೌದೌದು ಹೌದು. ಹಾ
ಇವತ್ತು ಇವ್ರ ಭಾಗದಲ್ಲಿ ಈ ಕಡೆ ಯಾವ್ದು ನೀರಾವರಿ ತುಂಬಾ ಜಾಸ್ತಿ ಇದೆ, ಆ ಕಡೆ ತುಂಬಾ ಕೆಲಸ ಮಾಡ್ತಾರೆ ಮೇಡಮ್. ಇವತ್ತು ದನ ಇಟ್ಕೊಂಡು ಅವರು ಮಟ್ಟ ಮಾಡೋದ್ರಿಂದ ಹಿಡ್ದು ಇವತ್ತು ಗದ್ದೆ ಕೆಲ್ಸ ನಿಮ್ಗೆ ಅದು ಎಲ್ಲಾ ಕೆಲ್ಸನೂ ಇದಲ್ಲೇ ಮಾಡ್ತಾರೆ.
ಹಾ ಹಾ ಹಾ
ಬಟ್ ಆದ್ರೆ ಕೆಲವು ನಮ್ ಕಡೆ ಬಯಲ್ಸೀಮೆ, ನಮ್ ಕಡೆ ಎಲ್ಲ ಟ್ರ್ಯಾಕ್ಟ್ರು JCBಗಳು ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್.
ನಾವು ಕುಂಟೆ ಪಂಟೆ ಹೊಡಿಯಕ್ ಮಾತ್ರ ದನಗಳು ಯೂಸ್ ಮಾಡ್ತಾ ಇದೀವಿ. ಇವತ್ತಿನ ದಿನದಲ್ಲಿ ಹಂಗಾಗಿದೆ. ದಯವಿಟ್ಟು ಇವತ್ತು ನಶಿಸ್ ಹೋಗ್ತಾ ಇರ್ಬೇಕಾದ್ರೆ ಇಂಥ ಟೈಮಲ್ಲೂ ಬಸವಣ್ಣನ್ ಮೆರ್ಸ್ತಾವ್ರೆ ಅಂದ್ರೆ ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಒಂದೊಂದ್ ಜಾತ್ರೆ ಮಾಡಕ್ ಎಷ್ಟೆಷ್ಟು ಖರ್ಚಾಗುತ್ತೆ, ಎಷ್ಟೆಷ್ಟು ಕಷ್ಟ ಇರುತ್ತೆ ಅನ್ನೋದು ಗೊತ್ತಿರುತ್ತೆ. ದಯವಿಟ್ಟು ಅದನ್ನೆಲ್ಲ ತಿಳ್ಕೊ, ನೀನು ಕೂಲಂಕುಷವಾಗಿ ಯೋಚನೆ ಮಾಡು, ಬಾಯಿ ಬಂದಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಇದು ನಿನ್ನ ವಾರ್ನಿಂಗು. ಸರಿ.
ಸೊ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ತಪ್ಪುಗಳು ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಇದೊಂದು ಕುಟುಂಬ ಇದ್ದ ಹಾಗೆ, ಇದೊಂದು ಕುಟುಂಬ ತರ ನೋಡ್ಕೊಂಡು ಸೊ ಮುಂದಿನ ದಿನಗಳ ಇದನ್ನ ಬೆಳೆಸೋದ್ರ ಕಡೆಗೆ ಮಾತ್ರ ಯೋಚನೆ ಮಾಡಿ. ಸೊ ಈ ರೀತಿಯಾದಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಗಳು ಆಗ್ತಾ ಇದ್ರೆ ಖಂಡಿತವಾಗ್ಲೂ ಇದರ ಒಂದು ಬೆಳವಣಿಗೆ ಕೂಡ ಒಂದು ರೀತಿ ಕುಂಠಿತ ಆಗತ್ತೆ. ಸೊ ಹಾಗಾಗಿ ಈ ರೀತಿಯಾದಂತಹ ಯಾವುದೇ ತಪ್ಪುಗಳು ಆಗದೆ ಮುಂದಿನ ದಿನಗಳಲ್ಲಿ ಕೇವಲ hallikarನ ಬೆಳೆಸೋದ್ರ ಒಂದು ಮಾತ್ರ ಯೋಚನೆ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.